ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ನಮಸ್ತೆ ಕನ್ನಡಿಗರೇ, good evening, welcome back to my YouTube channel. ಇದು ನನ್ನ ಕೊನೆ ವಿಡಿಯೋ ಆಗಿರುತ್ತೆ ಮೊಬೈಲ್ ಇಂದ. ಯಾಕೆಂದ್ರೆ ಅಂತೂ ಇಂತೂ 3 ವರ್ಷಗಳ ಕನಸು finally ನಾನು DJI creator pack ನ ಆರ್ಡರ್ ಮಾಡಿದ್ದೀನಿ, ಆಯ್ತಾ? ಆರ್ಡರ್ ಇಂದ ಬಂದಿದೆ, ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ ಬೆಳಗಿಂದ. ಬನ್ನಿ unpack ಮಾಡೋಣ. ಇದು ಎಷ್ಟು ಕನಸಾಗಿತ್ತಂತಂದ್ರೆ ಫ್ರಮ್ 0 ಟು ಕ್ರಿಯೇಟರ್. ಇನ್ಮೇಲೆ ನಾನ್ ಒಳ್ಳೊಳ್ಳೆ ವಿಡಿಯೋನ ಪೋಸ್ಟ್ ಮಾಡ್ತೀನಿ, ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ DJI creator pack ಹೇಗಿದೆ ಅಂತ ನೋಡೋಣ. ಇದು ಈ ತರ ಕಂಪ್ಲೀಟ್ ಸೀಲ್ ಆಗಿ ನಮಗೆ ಕಳ್ಸಿಕೊಟ್ಟಿದ್ದಾರೆ. Wow, DJI Pocket 3 Creator Combo ನೋಡಕ್ಕೆ ಈ ತರ ಇದೆ ನೋಡಿ, ಈ ತರ ಫುಲ್ ಸೀಲ್ಡ್ ಆಗಿ ಬಂದಿದೆ. ಇದನ್ನ ಓಪನ್ ಮಾಡ್ಬೇಕಲ್ಲಪ್ಪ, ಕೈಯಲ್ಲಿ ಓಪನ್ ಮಾಡುವ. ಫುಲ್ ಕವರ್ ಅಪ್ ಆಗಿದೆ ಅಷ್ಟೇ, ಏನಿಲ್ಲ ಇದರಲ್ಲಿ. finally ಬಂದಿದೆ Creator Combo. ನೋಡೋಣ ಏನಿದೆ ಅಂತ. ಓಕೆ, ವಾವ್, ಒಂದು 2 ಬಾಕ್ಸಸ್ ಬಂದಿದೆ ಕಂಪ್ಲೀಟ್ ಇದ್ರೊಳಗೆ. ಫಸ್ಟ್ ಇದನ್ನ ನೋಡೋಣ ಅಂತಂದ್ರೆ ಇದು ಅದರದ ಕವರ್, ಕ್ಯಾಮ್ರಾನ ಕವರ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಷ್ಟೇ ಅನ್ಸುತ್ತೆ. ಇದೆ ಕ್ಯಾಮ್ರಾ ಕವರ್ ಮಾಡೋದು. ಅದ್ರ ಜೊತೆಗೆ ಅಷ್ಟೇ, ಇದೆಲ್ಲ ಅಷ್ಟೇ ಬಂದಿರೋದು. ಇದು ಆಕ್ಚುಲಿ ಮೇನ್ ಕಂಟೆಂಟ್ ಇಲ್ಲೇ ಇರೋದು. ಚೆಕ್ your bag, ಚೆನ್ನಾಗಿದೆ ಬ್ಯಾಗು. ಬನ್ನಿ ನಮ್ ಕ್ಯಾಮ್ರಾ ಹೆಂಗಿದೆ ನೋಡೋಣ. finally ಈ ತರ ಇದೆ. 1 2 3 finally ಕೊಟ್ಟಿದ್ದಾರೆ. ಮೈಕ್ ಕೂಡ ಕೊಟ್ಟಿರ್ತಾರೆ. ಇದು ಚಾರ್ಜಿಂಗ್ ಕೇಬಲ್ ಬಸ್ ಇದೆಲ್ಲ. ಇನ್ಸ್ಟ್ರಕ್ಷನ್ಸ್ ಓದೋಣವಾ?
ಅಂತಂದ್ರೆ ವಾವ್, finally ಇಲ್ಲಿ ಲ್ಯಾಂಗ್ವೇಜ್ ಚೂಸ್ ಮಾಡಕ್ಕೆ ಅಂತ ಬರ್ತಾ ಇದೆ. 24 minutes. Nice. ನಮಸ್ತೆ ನಮಸ್ತೆ, welcome back. ಇದೇ ಕ್ಯಾಮ್ರಾ, ಈ ತರ ಸ್ಲೈಡ್ ಮಾಡಿದ್ರೆ ಆನ್ ಆಗುತ್ತೆ, ಆಯ್ತಾ? ಇಲ್ಲೊಂದು ಲ್ಯಾಂಗ್ವೇಜ್ ಬರುತ್ತೆ, ಲ್ಯಾಂಗ್ವೇಜ್ ಚೂಸ್ ಮಾಡಬೇಕು. ಇಂಗ್ಲಿಷ್ ಅಂತ ಚೂಸ್ ಮಾಡಿದ್ದೀನಿ. ಇದೀಗ 180 ಡಿಗ್ರಿ ರೊಟೇಟ್ ಆಗುತ್ತೆ, ಆಯ್ತಾ? ನೋಡಿ ಈಗ ಪೂರ ನನ್ನವರೆಗೂ ಬರುತ್ತದೆ. ಇದು 180 ಡಿಗ್ರಿ ಆಯ್ತು. ಈಗ ಮತ್ತೆ ವಾಪಸ್ ಹೋಗುತ್ತೆ. ಎಸ್, ಇಲ್ಲಿವರೆಗೂ ಬರುತ್ತೆ ಅಷ್ಟೇ. 180 degree, which is very good. ಮತ್ತೆ ಎಷ್ಟು ಈಸಿ ಅಂದ್ರೆ ಇದನ್ನ ಸ್ವಿಚ್ ಆಫ್ ಮಾಡೋದು. ಸುಮ್ಮನೆ ವಾಪಸ್ ಹಾಕಿದ್ರೆ ಒಂದು 3 ಸೆಕೆಂಡ್ ತೆಗಿಯತ್ತಾಯ್ತಾ, ಏನಾದ್ರು ಕೇಳುತ್ತೆ ಪವರ್ ಆಫ್ ಮಾಡ್ತಿದ್ದೀನಿ ಅಂತ, ಡೈರೆಕ್ಟ್ ಪವರ್ ಆಫ್ ಅಷ್ಟೇ. ಈಸಿ ಟು ಹ್ಯಾಂಡಲ್ ಅಂತ ಹೇಳ್ಬೋದು. ಇಲ್ಲಿ ಆಕ್ಚುಲಿ 2 ಸ್ಲಾಟ್ ಇದೆ, ಆಯ್ತಾ? ಇಲ್ಲಿ ಆಕ್ಚುಲಿ ಮೆಮೊರಿ ಕಾರ್ಡ್ ಹಾಕೋ ಸ್ಲಾಟ್ ಇಲ್ಲಿದೆ ಅಂತ ಅನ್ಸುತ್ತೆ. ಮೆಮೊರಿ ಕಾರ್ಡ್ ಕೂಡ ಆರ್ಡರ್ ಮಾಡಿದ್ದೆ, ಬಂದಿದೆ. ಅದು ಕೂಡ ಇದು ಕೂಡ unpack ಮಾಡುವ. ಈಗ ನೋಡ್ಬೋದು SD card lock ಆಗಿದೆ. ಪ್ರೆಸ್ ಮಾಡೋದಷ್ಟೇ, ಈಸಿ ಲಾಕ್ ಇನ್ ಲಾಕ್ ಔಟ್ ಅಷ್ಟೇ, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಹಾ, ಹೇಳಿದ್ನಲ್ಲ ಆವಾಗಲೇ ಇದು ಸೇಫ್ಟಿಗೆ ಅಂತ. ಈ ತರ ಸೇಫ್ ಆಗಿ ಕವರ್ ಮಾಡಿ ಇಟ್ಕೋಬಹುದು ಕ್ಯಾಮ್ರಾನ. ಇದು ನಾರ್ಮಲ್ USB cable ಕೊಟ್ಟಿದ್ದಾರೆ ಚಾರ್ಜ್ ಮಾಡೋಕೆ. ಇದು ಕ್ರಿಯೇಟರ್ ಪ್ಯಾಕ್ ನ ಚಾರ್ಜಿಂಗ್ ಇದು ಮೈಕಿಗೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. 2 ಚಾರ್ಜಸ್ ಇದೆ, ನೋಡ್ಬೇಕು. ನಂಗೂ ಗೊತ್ತಿಲ್ಲ, ಕ್ರಿಯೇಟರ್ ಪ್ಯಾಕ್ ಇದೆ ಫಸ್ಟ್ ಟೈಮ್ ತಗೊಂಡಿರೋದು. ಇದು ಮೋಸ್ಟ್ಲಿ ಸ್ಟ್ಯಾಂಡ್ ತರ ಯೂಸ್ ಮಾಡ್ಬೋದು ಅಂತ ಅನ್ಕೋತೀನಿ. ಯಾ, ಸ್ಟ್ಯಾಂಡ್ ತರನೇ ಕೊಟ್ಟಿದ್ದಾರೆ. ಇದು ಮೈಕ್, ಇದು ರಿಸೀವರ್. ಇಷ್ಟೇ ಬಂದಿರೋದು ಈ ಪ್ರಾಡಕ್ಟ್ಸ್ ಇದ್ರೊಳಗೆ. ಇದರಲ್ಲಿ ಫಸ್ಟ್ ವಿಡಿಯೋ ತೆಗಿತೀನಿ. ನಮ್ಮ ಬ್ಯಾಕ್ ಯಾರ್ಡ್ ಅಲ್ಲಿ ಸ್ವಲ್ಪ ಮಳೆ ಬಂದಿದೆ, ಸ್ವಲ್ಪ ವೆದರ್ ಕೂಡ ಪೀಸ್ ಆಗಿದೆ, ನಮ್ಮ ಮಲೆನಾಡು ವೈಬ್ ಬರ್ತಾ ಇದೆ. ವಿಡಿಯೋ ಮಾಡ್ತೀನಿ, ನೋಡುವ ಹೇಗೆ ಬರುತ್ತೆ ಅಂತ.